ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮನುಷ್ಯನಿಗೆ ಜವಾಬ್ದಾರಿ ಅನ್ನೋದು ಭುಜದ ಮೇಲೆ ಇರ್ತಕ್ಕಂಥದ್ದು. ಅದಕ್ಕೆ ಭುಜ ದೇಹದ ಮೇಲೆ ಕುತ್ತಿಗೆ ಅಂದ್ರೆ ತಲೆ ಇದೆ. ಹಾಗೆ ಜೀವನದ ಭಾರವೆಲ್ಲವೂ ಸಹ ಭುಜದ ಮೇಲೆ. ಇದೆರಡು ನೋವನ್ನ ಸರಿ ಸಮ ಪ್ರಮಾಣದಲ್ಲಿ ನೋವು ಇಲ್ಲದೆ ಇರೋ ರೀತಿನಲ್ಲಿ ನೋಡ್ಕೊಂಡ್ರೆ, ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ದೆ, ಬೇಜವಾಬ್ದಾರಿಯಿಂದ ವರ್ತಿಸದೆ ಪ್ರತಿಯೊಬ್ರು ಜೀವನದಲ್ಲಿ ಒಳ್ಳೆ ರೀತಿನಲ್ಲಿ ಮುಂದೆ ಸಾಗಬಹುದು. ಅಯ್ಯೋ ಇಷ್ಟೊಂದು ಜವಾಬ್ದಾರಿ ಅಂತ ಅನ್ಕೊಳ್ಳೋದಕ್ಕಿಂತ, ಜವಾಬ್ದಾರಿ ಬೇಡ ಅಂತ ಬೇಜವಾಬ್ದಾರಿಯಿಂದ ವರ್ತಿಸೋದಕ್ಕಿಂತ ಅದನ್ನ ಹೇಗೆ ನಡೆಸ್ಬೇಕು ಅನ್ನೋ ಒಂದು ಕಲೆಯನ್ನ, ಜ್ಞಾನವನ್ನ ಪಡ್ಕೊಂಡ್ರೆ ಒಳ್ಳೇದು. ನಮ್ಮ ಜೀವನದಲ್ಲಿ ನಗ್ನಗ್ತಾ ಎಲ್ಲವನ್ನ ಎದುರಿಸಿ ಮುಂದೆ ಹೋಗ್ಬೋದು. ಸಾವು ಒಂದೇ ನಮ್ಮ ಜೀವನದ ಗುರಿ ಆಗ್ಬಾರ್ದು. ಅದಕ್ಕೋಸ್ಕರ ಇಪ್ಪತ್ನಾಲ್ಕು ಗಂಟೆನೂ ನಾನು ಸಾಯ್ತೀನಿ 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 ಅಂತ ಜಪ ಮಾಡೋದು ಬೇಡ. ಯಾರಿಗೋಸ್ಕರ ಸಾಯ್ಬೇಕು, ಯಾತಕ್ಕೋಸ್ಕರ ಸಾಯ್ಬೇಕು, ಏನ್ ಮಹಾ ಮಾಡಿದೀವಿ ಅಂತ ಸಾಯ್ಬೇಕು, ಏನ್ ಕಳೆದು ಗುಟ್ಟಾಕಿರೋದು ಈ ಜನ್ಮದಲ್ಲಿ ನಾವು ಮೂರೊತ್ತು ಸಾಯ್ತೀವಿ ಅಂತ ಅನ್ನೋದಕ್ಕೆ. ಆಫ್ಟರ್ ಆಲ್ ಯಾರೋ ನಮ್ಮನ್ನ ಇಷ್ಟಪಡಲ್ಲ ಅಷ್ಟೇ ತಾನೇ, ಹೋಗ್ಲಿ ಅವ್ರ ದಾರಿಗೆ ಅವರು, ಅವ್ರ ಇಷ್ಟ ಬಂದಂಗಿರ್ಲಿ. ನಮ್ ಜೀವನವನ್ನ ಯಾಕೆ ಕಳ್ಕೊಬೇಕು ನಾವು? ಜೀವನ ಕಳ್ಕೊಳ್ಳೋದು, ಪ್ರಾಣ ತಕ್ಕೊಳ್ಳೋದು ಅಷ್ಟೊಂದು ಸುಲಭ ಆಗಿದ್ದಿದ್ರೆ ಪ್ರಪಂಚದಲ್ಲಿ ದಿನಕ್ಕೆ ಕೋಟ್ಯಾಂತರ ಜನ ಸಾಯ್ಬೇಕಾಗುತ್ತೆ. ಯಾಕಂದ್ರೆ ಅವರೆಲ್ಲ ಯೋಚನೆ ಮಾಡೋದು ಅದನ್ನ, ಮೂರೊತ್ತು ಸಾಯ್ಬೇಕು ಅಂತ. ಸತ್ತು ಸಾಧಿಸೋದೇನಿದೆ? ಸಾಯೋದಕ್ಕೆ ಈ ಜನ್ಮ ಪಡ್ಕೊಂಡ್ ಬರ್ಬೇಕಾಗಿತ್ತ? ಒಂದ್ ಈಲಿನೋ ಹೆಗ್ಗಣನೋ ನೊಣೆನೋ ಸೊಳ್ಳೆನೋ ಆಗಿ ಹುಟ್ಟಬೋದಿತ್ತು ಅಲ್ವಾ? ದಿನದಲ್ಲಿ ಎಷ್ಟು ಸೊಳ್ಳೆ ಸಾಯ್ತಾ ಇರುತ್ತೆ, ಎಷ್ಟು ನೊಣ ಸಾಯ್ತಾ ಇರುತ್ತೆ, ಆ ರೀತಿ ನಮ್ಮ ಜನ್ಮ ಬರ್ಬೋದಿತ್ತಲ್ಲ. ಮನುಷ್ಯ ಜನ್ಮ ಯಾಕೆ ಬಂತು? ಮಾಡಕ್ಕೆ ಕೆಲಸ ಇಲ್ದವ್ರು, ಜವಾಬ್ದಾರಿ ತಗೊಳಕ್ಕೆ ಹಿಂದೇಟ್ ಹಾಕೋರು, ಜೀವನದ ಗುರಿ ಗೊತ್ತಿಲ್ಲದೆ ಇರೋರು, ಜೀವನವನ್ನ ಪ್ರೀತಿ ಮಾಡದೇ ಇರೋರು ಪ್ರತಿನಿತ್ಯ ಸಾಯ್ತೀನಿ ಅನ್ನೋ ಪದವನ್ನ ಬಳಸ್ತಾರೆ. ಯಾಕಂದ್ರೆ ಅವ್ರಿಗೆ ಸೆಲ್ಫ್ ರೆಸ್ಪೆಕ್ಟ್ ಇರೋದಿಲ್ಲ, ಅವ್ರಿಗೆ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಏನು ಮಾಡ್ಬೇಕು ಅನ್ನೋ ಜ್ಞಾನ ಇಲ್ಲ, ಯಾತಕ್ಕೋಸ್ಕರ ಜನ್ಮ ಪಡ್ಕೊಂಡಿದ್ದೀನಿ ಅನ್ನೋ ಒಂದು ಒಂದು ಕಿಂಚಿತ್ತು ಜ್ಞಾನ ಇರೋದಿಲ್ಲ. ಯಾಕಂದ್ರೆ ಅವ್ರು ಹುಟ್ಟಿರೋದು, ಅವ್ರು ಬೆಳೆದಿರೋದು, ಅವ್ರ ವಾತಾವರಣ ಅಷ್ಟು ಕೆಟ್ಟದಾಗಿರುತ್ತೆ. ಅವರ ಬೆಲೆ ಅವ್ರಿಗೂ ಗೊತ್ತಿಲ್ಲ, ಅವ್ರು ಬೇರೆಯವ್ರನ್ನ ಪ್ರೀತಿ ಮಾಡಲ್ಲ, ಸ್ವಾರ್ಥಿಗಳ ತರ ಬದುಕ್ತಾ ಇರ್ತಕ್ಕಂಥವ್ರು ಎಲ್ಲರೂ ಸಹ ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆ ಸಾಯ್ತೀನಿ ಅನ್ನೋ ಯೋಚನೆ ಮಾಡ್ತಿರ್ತಾರೆ. ಅವ್ರು ಸಾಯಲ್ಲ, ಇರ್ತಕ್ಕಂಥವ್ರನ್ನ ಸಾಯಿಸ್ತಾ ಇರ್ತಾರೆ. ಸಾವು ಅನ್ನೋ ಹೆಸರಲ್ಲಿ ಎದುರುಗಡೆ ಇರ್ತಕ್ಕಂಥವ್ರನ್ನ ಸಾಯಿಸ್ತಾ ಇರ್ತಾರೆ. ಇದು ಒಂಥರ ಸ್ಯಾಡಿಸಮ್ ಅಂತ ಹೇಳ್ಬೇಕು. ಇಪ್ಪತ್ನಾಲ್ಕೆ ಬ್ಲ್ಯಾಕ್ ಮೇಲ್ ಮಾಡತಕ್ಕಂಥದ್ದು, ಸಾಯ್ತೀನಿ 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 ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಿರ್ತಾರೆ. ಸಾಯಲ್ಲ, ಹೆದರ್ಸ್ತಾರೆ ಅಷ್ಟೇ ನಾನು. ಸೊ ಅಂತ ಹೆದರಿಸುವಂತ ಪ್ರಕ್ರಿಯೆ ಯಾರಿಗೂ ಇರಬಾರ್ದು. ಜೀವನವನ್ನ ನೆಮ್ಮದಿಯಿಂದ ಸಾಗಿಸಿ, ಅರ್ಥಪೂರ್ಣವಾಗಿ ಸಾಗಿಸಿ. ಯಾರನ್ನ ಪ್ರೀತಿ ಮಾಡ್ತೀವೋ ಅವ್ರಿಗೋಸ್ಕರ ಬದುಕಿ. ಯಾರನ್ನು ಪ್ರೀತಿ ಮಾಡಕ್ ಇಷ್ಟ ಇಲ್ವಾ, ಹೋಗ್ಲಿ ಅವ್ರನ್ನಾದ್ರೂ ಅವ್ರು ಪ್ರೀತಿ ಮಾಡ್ಲಿ.
ನಾ ಹೇಳ್ತೀನಿ, ಯಾರು ಅವ್ರನ್ನ ಪ್ರೀತಿ ಮಾಡ್ತಾರೋ ಅವ್ರು ಇನ್ನೊಬ್ರಿಗೆ ಬೆಲೆ ಗೌರವ ಕೊಟ್ಟೆ ಕೊಡ್ತಾರೆ, ಇನ್ನೊಬ್ಬರನ್ನ ಪ್ರೀತಿ ಮಾಡ್ತಾರೆ. ಅವರನ್ನು ಯಾರು ಪ್ರೀತಿ ಮಾಡಲ್ವೋ ಅವ್ರು ಇನ್ನೊಬ್ಬರನ್ನ ಪ್ರೀತಿ ಮಾಡಕ್ಕೆ ಅವ್ರಿಗೆ ಯೋಗ್ಯತೆನೇ ಇರೋದಿಲ್ಲ. ಹಾಗಾಗಿ ಸಾಯ್ತೀನಿ ಅಂತ ಯೋಚನೆ ಮಾಡೋರು, ಸಾಯ್ತೀನಿ ಅಂತ ಬಾಯಲ್ಲಿ ಹೇಳ್ತಕ್ಕಂಥವ್ರು ಮೂರ್ಖರು. ಅವರಿಂದ ಯಾರಿಗೂ ಒಳ್ಳೇದಾಗುತ್ತೆ. ಅವ್ರು ಈ ಭೂಮಿಗೆ ಬಂದಿರ್ತಕ್ಕಂಥದ್ದು ಬೇರೆಯವ್ರನ್ನ ಸಾಯಿಸೋದಕ್ಕೋಸ್ಕರ ಮಾತ್ರ. ನೀವ್ ಯಾರಾದ್ರೂ ಆ ರೀತಿ ಯೋಚನೆ ಮಾಡ್ತಾ ಇದ್ರೆ, ಆ ರೀತಿ ಮಾತಾಡ್ತಾ ಇದ್ರೆ ಇವತ್ತೇ ಅದನ್ನ ತಲೆಯಿಂದ ತೆಗ್ದಾಕಿ. ಬದುಕೋದಾದ್ರೆ ನಮಗೋಸ್ಕರ ಬದುಕೋಣ, ಇಲ್ಲ ಎದುರುಗಡೆ ಇರ್ತಕ್ಕಂಥಕ್ಕೋಸ್ಕರ ಬದುಕೋಣ. ಸತ್ತು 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 ಬದುಕೋದ್ ಬೇಡ. ಏನ್ ಮಹಾ ಆಗಿರ್ತಕ್ಕಂಥದ್ದು, ಏನ್ ಮಹಾ ಕಷ್ಟ ಬಂದಿರ್ತಕ್ಕಂಥದ್ದು. ಮೂರೊತ್ತು ಊಟ ಮಾಡ್ತೀವಿ, ಮೂರ್ ನಾಲ್ಕು ಗಂಟೆ ಮಲಗ್ತೀವಿ, ಬೇಕಾದ್ದೆಲ್ಲ ನಡೆಸ್ತಾ ಇರ್ತೀವಿ, ದುಡಿಬೇಕು ಅಂತ ದುರಾಸೆ ಇದೆ, ಎಲ್ಲವೂ ಇದ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಸಾಯ್ತೀನಿ ಅನ್ನೋ ಜಪ ಯಾತಕ್ ಮಾಡ್ತೀರಾ? ಕಷ್ಟ ಯಾರೋ ಒಬ್ರು ಏನೋ ಒಂದ್ ಅಂದ್ಬಿಟ್ರೆ, ಜೋರ್ ಮಾಡ್ಬಿಟ್ರೆ, ಹಿಂಗಿರಿ ಹಂಗಿರಿ ಅಂತ ಹೇಳ್ಬಿಟ್ರೆ ಅದಕ್ಕೆ ಸತ್ತೋಗ್ಬಿಡ್ಬೇಕಾ? ಬದುಕಿದ್ರೆ ನಮ್ಮ ಮಾತು ಕೇಳ್ಬೇಕು, ಇಲ್ಲಾಂದ್ರೆ ಸತ್ತೋಗ್ಬಿಡ್ಬೇಕು. ಕಾಲಲ್ಲಿ ತುಳಿಬೇಕು ಬೇರೆಯವ್ರನ್ನ, ಇಲ್ಲ ಅವ್ರನ್ನ ಕಂಪ್ರೆಸ್ ಮಾಡ್ಬೇಕು, ನಾವ್ ಹೇಳ್ದಂಗೆ ಕೇಳ್ಬೇಕು, ಅದು ಒಳ್ಳೇದು. ಆವಾಗ ನಾವು ಬದುಕ್ಬೇಕು ಅನ್ಸುತ್ತೆ. ಎಷ್ಟು ದಿವಸ ನಮ್ಮ ಮಾತು ಅವ್ರು ಕೇಳ್ತಾರೆ ಅಂದ್ರೆ ನಾವ್ ಎಷ್ಟು ದಿವಸ ಬದುಕ್ತೀವಿ? ಒಂದ್ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಐವತ್ತು ವರ್ಷ ನಾವು ಸಾಯ್ಲೇಬೇಕಲ್ಲ, ಆಮೇಲೆ ಅವರು ಸಾಯ್ಲೇಬೇಕಲ್ಲ. ನಮ್ಮ ಮಾತೇ ಕೇಳ್ಕೊಂಡು ಸಾಯ್ಬೇಕು ಅಂತ ಹೇಳಿ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರಿಗೆಲ್ಲ ಸಲ ತಲೆಯಲ್ಲಿ ತುಂಬಿಸಿ ನಾವು ಆ ರೀತಿ ವರ್ತಿಸಿ ನಮ್ಮ ಜೀವನವನ್ನು ಮುಗಿಸ್ಕೊಳ್ಳೋದಕ್ಕಿಂತ ಉತ್ತಮವಾದ ರೀತಿಯ ಜವಾಬ್ದಾರಿಯಿಂದ ಹತ್ತು ವರ್ಷ ಬದುಕಿದ್ರು ಸಾಕು. ಸಾವು ಅದಾಗೆ ಬರುತ್ತೆ, ನಾವು ಕರೆಯೋದ್ ಬೇಡ, ನಾವು ಬಯಸೋದ್ ಬೇಡ. ಯಾವಾಗ ಬರುತ್ತೋ ಅವಾಗ ರೆಡಿ ಇರೋಣ, ಜೀವನದಲ್ಲಿ ಒಳ್ಳೆ ಕೆಲಸ ಮಾತ್ರ ಮಾಡೋಣ. ಅಂತಹ ಬೇಜವಾಬ್ದಾರಿನೆಲ್ಲವನ್ನ ಇವತ್ತು ಆಚೆ ಹಾಕಿದೆ.